ಎಲ್ಲರಿಗೂ ನಮಸ್ಕಾರ. ಭವ್ಯ ಕನ್ನಡ ಚಾನಲ್ಗೆ ಸ್ವಾಗತ. ನಾವು ಹಿಂದಿನ ತರಗತಿಯಲ್ಲಿ ಶಿವರಾಮ ಕಾರಂತರ ಬಗ್ಗೆ ಕವಿ ಪರಿಚಯನ ನೋಡಿದ್ವಿ. ಇಂದಿನ ತರಗತಿಯಲ್ಲಿ ಡಾಕ್ಟರ್ ಸಿದ್ಧಯ್ಯ ಪುರಾಣಿಕ್ ಅವರ ಕವಿ ಪರಿಚಯನ ನೋಡೋಣ. ಹಾಗಾದರೆ ಮೊದಲನೇದಾಗಿ ಇವರದೊಂದು ಸಣ್ಣ ಕಿರು ಪರಿಚಯ ಮಾಡ್ಕೊಂಡು ಬಿಡೋಣ. ಹೆಸರು ಸಿದ್ಧಯ್ಯ ಪುರಾಣಿಕ. ಜನನ ಹದಿನೆಂಟು ಆರು ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಜನಿಸಿದರು. ಸ್ಥಳ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ತಾಲೂಕಿನ ದ್ಯಾಂಪುರದಲ್ಲಿ ಇವರ ಜನನವಾಯಿತು. ಹಾಗೆ ತಂದೆ ಕಲ್ಲಿನಾಥ ಶಾಸ್ತ್ರಿ ಹಾಗೂ ಇವರ ತಾಯಿ ದಾನಮ್ಮ. ಹಾಗೂ ಇವರ ಮೊದಲ ಕವಿತೆ ಬೆಳಕು ಸಾರಿ ಬೆಳಗು ಬೆಳಗು ಇವರ ಮೊದಲ ಕವಿತೆಯಾಗಿದೆ. ಹಾಗೂ ಇವರ ಕಾವ್ಯನಾಮ ಕಾವ್ಯಾನಂದ ಇವರ ಕಾವ್ಯನಾಮವಾಗಿತ್ತು. ಹಾಗೂ ಇವರ ಕವನ ಸಂಕಲನಗಳು ಒಟ್ಟು ಎಂಟು ಕವನ ಸಂಕಲನಗಳನ್ನು ರಚಿಸಿದ್ದಾರೆ. ಇವರ ವಚನ ಸಂಕಲನಗಳು ಒಟ್ಟು ಮೂರು ವಚನ ಸಂಕಲನಗಳನ್ನು ರಚನೆ ಮಾಡಿದ್ದಾರೆ. ಹಾಗೂ ಇವರ ಮರಣ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ತಮ್ಮ ಎಪ್ಪತ್ತಾರನೇ ವಯಸ್ಸಿನಲ್ಲಿ ಮರಣವನ್ನು ಹೊಂದಿದರು. ನೋಡಿದ್ರಲ್ಲ, ಸಿದ್ಧಯ್ಯ ಪುರಾಣಿಕ್ ಅವರ ಒಂದು ಸಣ್ಣ ಕಿರು ಪರಿಚಯ. ಈಗ ಸಿದ್ಧಯ್ಯ ಪುರಾಣಿಕ್ ಅವರ ಬಾಲ್ಯ ಹಾಗೂ ಅವರ ಶಿಕ್ಷಣದ ಬಗ್ಗೆ ತಿಳ್ಕೊಳ್ಳೋಣ. ಇವರು ಪುರಾಣಿಕ ವೃತ್ತಿಯನ್ನು ಅವಲಂಬಿಸುವುದರಿಂದ ಪುರಾಣಿಕ ಎಂಬುದು ಇವರ ಮನೆತನದ ಹೆಸರಾಗಿದೆ. ಅಜ್ಜನ ಹೆಸರಾಗಿದ್ದ ಸಿದ್ದಯ್ಯನೆಂಬುದು ಇವರ ಹೆಸರಾಯಿತು. ಹಳ್ಳಿಯಲ್ಲಿ ಇವರ ಮನೆ ದಾನ ಧರ್ಮಕ್ಕೆ ಹೆಸರಾಗಿತ್ತು. ಮನೆಗೆ ಬಂದವರು ಬರಿಗೈಯಿಂದ ಮರಳುವಂತಿರಲಿಲ್ಲ. ದಾಸೋಹದ ಮನೆ ಎನಿಸಿತ್ತು. ಸಿದ್ದಯ್ಯ ಪುರಾಣಿಕರ ಬಾಲ್ಯ ಸುಸಂಸ್ಕೃತ ವಾತಾವರಣದಲ್ಲಿ ಕಳೆಯಿತು. ಕಲಬುರ್ಗಿಯ ಸರ್ಕಾರಿ ಕಾಲೇಜಿನ ಪ್ರಾಚಾರ್ಯರಾಗಿ ಪ್ರೊಫೆಸರ್ ಹಕ್ಕಾನಿ ಸಾಹೇಬರು ಸಿದ್ದಯ್ಯನವರ ಖಾದಿ ವೇಷ ಹಾಗೂ ಅವರ ಅಂಕಪಟ್ಟಿ ನೋಡಿ ಇಷ್ಟೊಂದು ಅಂಕಗಳಿವೆಯಲ್ಲ ಎಂದು ಅನುಮಾನಿಸಿದರು. ಎಂಟನೆಯ ವರ್ಗಕ್ಕೆ ಪ್ರವೇಶ ಪಡೆದಾಗ ಮೊದಲು ಗಣಿತ ವಿಷಯವನ್ನು ಐಚ್ಛಿಕವಾಗಿ ತೆಗೆದುಕೊಂಡಿದ್ದರು. ಗಣಿತದ ಅಧ್ಯಾಪಕರು ಪ್ರತಿನಿತ್ಯ ಮಾಡುವವ ಇಂದೇಕೆ ಮಾಡಿಲ್ಲ ಎಂದು ಕೋಪದಿಂದ ನೀನು ನನ್ನ ವಿದ್ಯಾರ್ಥಿಯಾಗಲು ತಕ್ಕವನಲ್ಲ ಎಂದರಂತೆ. ಆಗ ಸಿದ್ದಯ್ಯನವರು ಕೂಡ ನನಗೂ ನಿಮ್ಮ ಶಿಷ್ಯನಾಗಿ ಮುಂದುವರಿಯಲು ಇಷ್ಟವಿಲ್ಲ ಎಂದು ಕ್ಲಾಸಿನಿಂದ ಹೊರಗೆ ಬಂದರಂತೆ. ಸಿದ್ದಯ್ಯ ಮರುದಿನ ಗಣಿತ ಕ್ಲಾಸಿಗೆ ಹೋಗದೆ ತವಗ ಭೀಮಸೇನ ರಾಯರು ಕಲಿಸುತ್ತಿದ್ದ ಕನ್ನಡ ವಿಷಯವನ್ನು ಐಚ್ಛಿಕವಾಗಿ ತೆಗೆದುಕೊಂಡರು. ಸಿದ್ದಯ್ಯನವರಿಗೆ ಹೊಸ ಕನ್ನಡ ಪುಸ್ತಕಗಳ ಭಂಡಾರವನ್ನೇ ಒದಗಿಸಿಕೊಟ್ಟಿದ್ದರಂತೆ. ಕನ್ನಡ ಭಾಷೆಯ ಬಗ್ಗೆ ಮೊದಲೇ ಇದ್ದ ಗೌರವ ಮತ್ತಷ್ಟು ಹೆಚ್ಚಾಯಿತು. ಸಿದ್ದಯ್ಯನವರು ಬೆಳಗು ಎಂಬ ವಿಷಯದ ಮೇಲೆ ಕವನ ಬರೆದುಕೊಂಡರು. ಅದೇ ಅವರ ಮೊದಲ ಕವಿತೆಯಾಯಿತು. ಆದರೆ ಅದೇ ಕವನಕ್ಕೆ ಪ್ರಥಮ ಬಹುಮಾನ ದೊರಕಿ ಸಿದ್ದಯ್ಯನವರು ಕವಿಯನ್ನಾಗಿ ಮಾಡಿತು. ಹಾಗೂ ಸಿದ್ದಯ್ಯನವರು ಷಟ್ಪದೆಯಲ್ಲೂ ಪದ್ಯಗಳನ್ನು ಬರೆದಿದ್ದರು. ಇವರಿಗೆ ಸಾಹಿತ್ಯದಲ್ಲಿರುವ ಆಸಕ್ತಿಯನ್ನು ಗಮನಿಸಿ ತವಗ ಭೀಮಸೇನರಾಯರು ಅವರನ್ನು ಕನ್ನಡ ಸಾಹಿತ್ಯ ಸಂಘದಿಂದ ಪ್ರಕಟವಾಗುತ್ತಿದ್ದ ಮಿಂಚು ಎಂಬ ಕೈಬರಹದ ಮಾಸಪತ್ರಿಕೆಗೆ ಸಂಪಾದಕರನ್ನಾಗಿ ಮಾಡಿದರು. ಹೀಗೆ ಇವರಲ್ಲಿ ಸಾಹಿತ್ಯದ ಕಂಪು ಚಿಗುರತೊಡಗಿತು. ಇವರಲ್ಲಿ ಅನ್ನಕ್ಕಿಂತ ಜ್ಞಾನ ಮುಖ್ಯವಾಯಿತು. ಅಲ್ಲಿದ್ದ ಮಿತ್ರರೊಡನೆ ಕೂಡಿ ಅಧ್ಯಯನ ಮಾಡುವುದು, ನಾಟಕಗಳನ್ನು ಬರೆಯುವುದು, ನಾಟಕಗಳನ್ನು ಆಡುವುದು ಇವರ ಕಾರ್ಯವಾಗಿದ್ದವು. ಕಿತ್ತೂರು ಚೆನ್ನಮ್ಮ ಮತ್ತು ಸ್ತ್ರೀ ಮೊದಲಾದ ನಾಟಕಗಳಲ್ಲಿ ಪಾತ್ರರಾಗಿದ್ದರು. ಹಾಗೆ ಕಲಬುರಗಿಯಲ್ಲಿ ಆಗಾಗ ಉರ್ದು ಕವಿಗೋಷ್ಠಿಗಳು ನಡೆಯುತ್ತಿದ್ದವು. ಕುತೂಹಲದಿಂದ ಸಿದ್ದಯ್ಯನವರು ಅಲ್ಲಿಗೆ ಹೋಗಿ ಕುಳಿತು ಗಜಲ್ಗಳನ್ನು ಕೇಳುತ್ತಿದ್ದರು. ಅದೇ ಅವಧಿಯಲ್ಲಿ ವೀರಶೈವ ತರುಣ ಸಂಘದ ಕಾರ್ಯದರ್ಶಿಗಳಾಗಿ ಕಾರ್ಯನಿರ್ವಹಿಸಿದರು. ಗುರುಬಸವ ಮಠದ ಗೆಳೆಯರ ಒತ್ತಾಯದ ಮೇರೆಗೆ ಬೆಳವಡಿ ಮಲ್ಲಮ್ಮ ನಾಟಕ ರಚಿಸಿ ಶಿವಾಜಿಯ ಪಾತ್ರವನ್ನು ಸಿದ್ದಯ್ಯನವರು ವಹಿಸಿದ್ದರು. ವರ್ಗದ ಚರ್ಚಾಕೂಟದ ಕಾರ್ಯದರ್ಶಿಗಳಾಗಿ ನೇಮಕರಾದರು. ಸೋದರ ಮಾವನ ಮಗಳನ್ನು ವರಿಸಲು ಒತ್ತಾಯಿಸಿದರು. ಆದರೆ ಸಿದ್ದಯ್ಯನವರಿಗೆ ಓದುವ ಆಸೆ. ಹಿಂದೆ ಹರ್ಡೇಕರ್ ಮಂಜಪ್ಪನವರು ಆಲಮಟ್ಟಿಗೆ ಬರಲು ತಿಳಿಸಿದರು. ಅದರಂತೆ ಆಲಮಟ್ಟಿಗೆ ಪಯಣ ಬೆಳೆಸಿದರು. ಮಂಜಪ್ಪನ ಪ್ರಭಾವ ಗಾಢವಾಯಿತು. ಅವರ ಗ್ರಂಥಾಲಯದಲ್ಲಿ ಆಂಗ್ಲ ಸಾಹಿತ್ಯ, ವಚನ ಸಾಹಿತ್ಯ, ಪತ್ರಿಕೋದ್ಯಮ, ಅನುವಾದ, ಶಿಕ್ಷಣ ಪದ್ಧತಿ, ಗ್ರಾಮೋದ್ಯೋಗಗಳ ಪರಿಚಯ, ಆರೋಗ್ಯ, ವಿಜ್ಞಾನ ಎಲ್ಲ ವಿಷಯಗಳ ಬಗ್ಗೆ ಅಧ್ಯಯನ ಮಾಡಿದರು. ಇಲ್ಲಿಯೇ ಕಾವ್ಯದೇವಿ ಎಂಬ ಕವನವನ್ನು ಬರೆದರು. ಇನ್ನಾತ್ಮವಾನಂದ ನನ್ನಾತ್ಮವ ಕಾವ್ಯ, ಇಂತು ಕಾವ್ಯಾನಂದ ನಾಮ ಸುಶ್ರಾವ್ಯ ಎಂಬ ಕೊನೆಯ ಎರಡು ಸಾಲಿನಲ್ಲಿರುವ ಕಾವ್ಯಾನಂದ ಇವರ ಕಾವ್ಯನಾಮವಾಯಿತು. ನಂತರ ಮುಂದಿನ ಅಭ್ಯಾಸ ಹೈದರಾಬಾದಿನಲ್ಲಿ ಮಾಡಿದರು. J P Rajaratnam, T Nam Shri, B M Shri ಯವರ ಪ್ರಭಾವ ಇವರ ಮೇಲೆ ಆಯಿತು. ಸಿದ್ದಯ್ಯನವರು ಬಿ ಎ ಪರೀಕ್ಷೆಯಲ್ಲಿ ಕನ್ನಡ, ಇಂಗ್ಲಿಷ್, ಸಂಸ್ಕೃತ ಮೂರು ವಿಷಯದಲ್ಲಿ ವಿಶ್ವವಿದ್ಯಾಲಯಕ್ಕೆ ಪ್ರಥಮ ವರ್ಗಕ್ಕೆ ಪಾಸಾದರು. ನಂತರ ಎಲ್ ಎಲ್ ಬಿ ಮಾಡಿ ತಹಶೀಲ್ದಾರಾದರು.
ನಂತರ ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಲ್ಯಾಂಡ್ ರಿಕಾರ್ಡ್ ವಿಭಾಗಕ್ಕೆ ಅಸಿಸ್ಟೆಂಟ್ ಕಲೆಕ್ಟರ್ ಆದರು. ನಂತರ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಡೆಪ್ಯೂಟಿ ಕಲೆಕ್ಟರ್ ಆದರು. ದಕ್ಷ ಪ್ರಾಮಾಣಿಕ ಅಧಿಕಾರಿಯಾಗಿ ಕಾರ್ಯವನ್ನು ನಿರ್ವಹಿಸಿದರು. ಸರ್ಕಾರ ಅವರನ್ನು ವಾರ್ತಾ ಪ್ರವಾಸೋದ್ಯಮ ಅಧಿಕಾರಿಗಳಾದರು ಮತ್ತು ಕೊಡಗಿಗೆ ಜಿಲ್ಲಾಧಿಕಾರಿಗಳಾದರು. ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಸಾರಿಗೆ ಕಮಿಷನರ್ ಆಗಿ ಬೆಂಗಳೂರಿಗೆ ಬಂದರು. ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಸೇವಾ ಜೀವನದಿಂದ ನಿವೃತ್ತಿಯನ್ನ ಹೊಂದಿದರು. ಅವರ ಬಾಲ್ಯದ ಬಗ್ಗೆ ಹಾಗೂ ಅವರ ಶಿಕ್ಷಣದ ಬಗ್ಗೆ ತಿಳ್ಕೊಂಡ್ವಿ ಮತ್ತು ಅವರು ಸೇವೆ ಸಲ್ಲಿಸಿದ ಕ್ಷೇತ್ರಗಳನ್ನು ನೋಡಿದ್ವಿ. ಹಾಗಾದರೆ ಮುಂದಿನ ತರಗತಿಯಲ್ಲಿ ಅವರಿಗೆ ಬಂದ ಪ್ರಶಸ್ತಿಗಳು ಹಾಗೂ ಅವರ ಕವನ ಸಂಕಲನಗಳನ್ನು ಹಾಗೂ ಅವರ ಕೊನೆ ದಿನಗಳನ್ನು ನೋಡೋಣ. ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗ್ತೀನಿ. ಧನ್ಯವಾದಗಳು.